ಜೈ ಸುಬ್ರಹ್ಮಣ್ಯೇಶ್ವರ, ಜೈ ಭಾರತ್ ಮಾತೆ. ಪಂಜಾಬು ಬೆಂಗಳೂರು ಇವತ್ತು ಮ್ಯಾಚ್ ಇರೋದ್ರಿಂದ ನಮ್ಮ ಸುಬ್ರಹ್ಮಣ್ಯ ಶ್ರೀವಲ್ಲಿ ದೇವಸೇನ ಸುಬ್ರಹ್ಮಣ್ಯ ಬರಗೂರುಪೇಟೆಯಲ್ಲಿ ನಡ್ಸ್ಕೊಂಡಿದ್ವಿ. ಹೋಮಗಳು ಅದೆಲ್ಲ ಮಾಡಿಸಿ ಆರ್ ಸಿ ಬಿ ಗೆಲ್ಲಿ ಅಂದ್ಬಿಟ್ಟು ನಾವು ಸಮಸ್ತ ಜನಕ್ಕೆ ಒಂದು ಸಾವಿರದ ಐನೂರು ಜನಕ್ಕೆ ಹೋಳಿಗೆ ಊಟ ಹಾಕಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಆರ್ ಸಿ ಬಿಗೆ ಸಪೋರ್ಟ್ ಮಾಡಿ ಗೆಲ್ಲಿಸ್ಬೇಕು ಅಂತ ನಮ್ಮ ಅಭಿಪ್ರಾಯದಿಂದ ಇವತ್ತು ಹೋಳಿಗೆ ಊಟ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಸರ್, ಯಾವ ಆಟ ಯಾವ ಆಟಗಾರ ನಿಮಗೆ ತುಂಬಾ ಇಷ್ಟ? ಯಾವ ಆಟಗಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, Virat Kohli ಇವತ್ತು ಚೆನ್ನಾಗಿ ಆಡ್ತಾರೆ ಅಂತ ನಮ್ಮ ಅಭಿಪ್ರಾಯ ಸರ್.
ಅದೇನು ಸೆಂಚುರಿ ಹೊಡಿತಾರೆ?
ಸೆಂಚುರಿ ಹೊಡೆಯೋ ಇದು ಹುಮ್ಮಸ್ಸಿದೆ ನಮಗೆ, ಅದರಿಂದ ನಾವು ಇದು ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು ಸರ್?
ಕೃಷ್ಣಪ್ಪ ಸರ್,
ಹೇಳಿ, ಇವತ್ತು ಏನು ಸ್ವಾಮಿ
ಹಾಂ,
ಅಹಮದಾಬಾದಲ್ಲಿ
ವಿಶೇಷ ಪೂಜೆ ಮಾಡ್ತಿರೋದು?
ಈ ದೇವಾಲಯದಲ್ಲಿ ವಿಶೇಷವಾಗಿ ಆರ್ ಸಿ ಬಿ ಮ್ಯಾಚ್ ಗೆಲ್ಲಲಿ ಅಂತ ಆ ದೇವಾಲಯದಲ್ಲಿ ವಿಶೇಷವಾದ ಪೂಜೆಯನ್ನು ಇಟ್ಕೊಂಡಿದ್ದೀವಿ.
ಪಂಜಾಬ್.
ಸಮಸ್ತ ಭಕ್ತಾದಿಗಳು ಆರ್ ಸಿ ಬಿ ಗೆಲ್ಲಲಿ ಅಂತ ಶುಭ ಕೋರಬೇಕಾಗಿ ವಿನಂತಿ.
We at East Point Group of Institutions offer a wide range of courses that provide limitless opportunities, building skills.
Over two decades.
ಅಂದ್ರೆ ಇವತ್ತೇನು ವಿಶೇಷವಾಗಿ ಏನು ಹೋಮ ಗೀಮ ಮಾಡಿದ್ದೀರಾ?
ಹೌದು, ಆರ್ ಸಿ ಬಿ ಮ್ಯಾಚ್ ಗೆಲ್ಲಲಿ ಅಂತ ಸಮಸ್ತ ಬ ಕ್ರಿಕೆಟ್ ಆಡೋ ಅಂಥ ಭಕ್ತಾದಿಗಳಿಗೆಲ್ಲ ವಿಜಯ ಸಿಗಲಿ ಅಂತೇಳಿಬಿಟ್ಟು ಸುಬ್ರಹ್ಮಣ್ಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋಮ ಮಾಡಿದ್ದೀವಿ.
ಏನು ಹೋಮ ಸ್ವಾಮಿ ಮಾಡಿರೋದು?
ಮೃತ್ಯುಂಜಯ ಹೋಮ.
ಈ ಹೋಮದ ವಿಶೇಷ ಏನು ಸ್ವಾಮಿ?
ಈ ವಿಷ ಯಾವುದೇ ಕಾರ್ಯದಲ್ಲಿ ವಿಜಯ ಸಿಗಲಿ ಅಂತ.
ಅಂದ್ರೆ ಇವತ್ತು ಏನು ಮೃತ್ಯುಂಜಯ ಹೋಮ ಮಾಡಿರೋದು ಆರ್ ಸಿ ಬಿಗೆ ವಿಜಯ ಸಿಗ್ಲಿ ಅಂತ.
ಹೌದು,
ಆಮೇಲೆ ಮತ್ತೆ ವಿಶೇಷ ಏನಿದೆ?
ಮತ್ತು ನವಗ್ರಹ ಹೋಮಾದಿಗಳು, ಮೃತ್ಯುಂಜಯ ಹೋಮ, ಸುಬ್ರಹ್ಮಣ್ಯೇಶ್ವರನ ಹೋಮ ಎಲ್ಲ ಮಾಡಿದ್ದೀವಿ ಗುರುವೆ.
ಆ ಜೊತೆಗೆ ಈಗ ಊಟ ಎಷ್ಟು ಜನಕ್ಕೆ?
ಈ ದಿನ ಒಂದು ಸಾವಿರ ಜನಕ್ಕೆ, ಒಂದೂವರೆ ಸಾವಿರ ಜನಕ್ಕೆ ಹೋಳಿಗೆ ಊಟ ರೆಡಿ ಮಾಡಿದ್ದೀವಿ.
ವಿಶೇಷ
ವಿಶೇಷ ಆರ್ ಸಿ ಬಿ ಗೆಲ್ಲಲಿ ಅನ್ನೋ ಉದ್ದೇಶದಿಂದ ಸಮಸ್ತ ಜನರು ಹೋಳಿಗೆ ತಿಂದು ಎಲ್ಲರೂ ಶುಭ ಹಾರೈಸಲಿ ಅಂತ ಬೇಡ್ಕೋತಾ ಇದ್ದೀವಿ.
ನಿಮ್ಮ ಹೆಸರು?
ನಂಜುಂಡೇಶ್ವರ ಅಂತ.
ಹಾ, ಹೇಳಿ ಸರ್.
ನಮ್ಮ ಆರ್ ಸಿ ಬಿ ಟೀಮು ಇವತ್ತು ವಿಜಯವಾಗಿ ಬರಬೇಕು ಅಂದ್ಬಿಟ್ಟು ನಾವು ಇಲ್ಲಿ ದೇವಸ್ಥಾನದಲ್ಲಿ ಒಂದೂವರೆ ಸಾವಿರ ಜನಕ್ಕೆ ಹೋಳಿಗೆ ಊಟ ಎಲ್ಲ ಇಟ್ಕೊಂಡಿದ್ದೀರಿ. ಎಲ್ಲರೂ ಭಕ್ತಾದಿಗಳು ಬಂದು ನಮ್ಮ ಆರ್ ಸಿ ಬಿ ಗೆಲ್ಲಬೇಕು, ಮೈನ್ ಬೆಂಗಳೂರಿಗೆ ಹೆಸರು ಬರಬೇಕು.
ಅಂದ್ರೆ ವಿಶೇಷ ಪೂಜೆ ಇವತ್ತು
ವಿಶೇಷ ಪೂಜೆ, ಆರ್ ಸಿ ಬಿ ಮ್ಯಾಚ್ ಗೆಲ್ಲೋದು ಗೆಲ್ಲಿ ಅಂದ್ಬಿಟ್ಟು ನಾವು ಊಟ ಎಲ್ಲ ಇಟ್ಕೊಂಡಿದ್ದೀರಿ ಇಲ್ಲಿ.
ಎಲ್ಲಿ ಸರ್, ಯಾವ ದೇವಸ್ಥಾನ ಇದು?
ಶ್ರೀವಳ್ಳಿ ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನ, ಬರಗೂರುಪೇಟೆ, ಆನೇಕಲ್.
ಅಂದ್ರೆ ಏನ್ ಸರ್ ಇವತ್ತು, ಅಂದ್ರೆ ಇವತ್ತು ನಿಮ್ಗೆ ಯಾರು ಟೀಮಲ್ಲಿ ಯಾವ ಇವರು ಇಷ್ಟ, ಆಟಗಾರರು ಇಷ್ಟ,
Virat Kohli ಎಲ್ಲರೂ ಇಷ್ಟನೇ ಸರ್. ಬೆಂಗಳೂರಲ್ಲಿ ಯಾರು ಟೀಮಲ್ಲಿ ಆಡ್ತಾರೆ ಎಲ್ಲರೂ ನಮ್ಗೆ ಇಷ್ಟನೇ.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಬೆಂಗಳೂರು ಟೀಮ್ ಹಾಂ ಎಲ್ಲರೂ ಗೆಲ್ಲಿ ಆಡಿ ಚೆನ್ನಾಗಿರಲಿ, ನಮ್ಮ ನಮ್ಮ ಬೆಂಗಳೂರಿಗೆ ಮ ಹೆಸರು ಬರಲಿ ಸರ್.
ಅಂದ್ರೆ ಇವತ್ತು ಏನು ಹೋಮ ಮತ್ತೆ ವಿಶೇಷ ಪೂಜೆ ಮತ್ತೆ ಹೋಳಿಗೆ ಊಟ ಇಟ್ಕೊಂಡಿದ್ದೀರಾ?
ಪ್ರತಿ ಮಂಗಳವಾರದಂತೆ.
ಪ್ರತಿ ಮಂಗಳವಾರನೂ ಇಲ್ಲಿ ಒಂದು ಸಾವಿರ ಜನಕ್ಕೆ ಊಟ ಇಟ್ಕೊಂಡಿರ್ತೀರಿ. ಆದರೆ ಇಲ್ಲಿ ಆರ್ ಸಿ ಬಿ ಮ್ಯಾಚ್ ಇರೋದ್ರಿಂದ ಇವತ್ತು ಹೋಳಿಗೆ ಊಟ ಸ್ಪೆಷಲಾಗಿ ಇಟ್ಕೊಂಡಿದ್ದೀರಿ.
ಅಂದ್ರೆ ವಿಶೇಷ ಹೋಳಿಗೆ ಊಟ.
ಹ್ಞೂ ಹೌದು ಸರ್.
ನಿಮ್ಮ ಹೆಸರು ಸರ್?
ವೇಣು ಸರ್.